ಕೊಪ್ಪಳದಲ್ಲಿ ಸರ್ ಮತ್ತೆ ಬ್ಯಾನರ್
ಸೋಮಣ್ಣ ಅವರು ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಅಲ್ಲಿ ಸೂರತ್ ಅಂಗಡಿ ಯಾವುದೋ ಬ್ಯಾನರ್ ಇಲ್ಲ, ಫೋಟೋ ಇಲ್ಲ ಅಂತ ಒಂದು ಕಡೆ ದಾಂಧಲೆ ಮಾಡಿದ್ದಾರೆ ಸರ್ ಗಲಾಟೆಗೆ.
ನೋಡಿ, ಅವ್ರದ್ದು ಇದೇ ಆಗೋಯ್ತು, ಕರ್ನಾಟಕ ಪೂರ್ತಿ ಅವ್ರದ್ದು ಇದೇ ಕೆಲಸ. ಕೇಂದ್ರ ಸರ್ಕಾರದ ಪ್ರೋಗ್ರಾಮ್ಸ್ ಇವತ್ತು ಮಾಡಬೇಕಾದ್ರೆ ಅದೇನು ಪ್ರೋಟೋಕಾಲ್ ಇದೆ ಅವ್ರು ಮಾಡಿರ್ತಾರೆ. ಅವರು ಇಲ್ಲಿ ಫೋಟೋ ಬ್ಯಾನರ್ ಇಲ್ಲ ಅಂದರೆ ನೀವೆಲ್ಲ ನಮ್ಮನ್ನು ಕರೆಯೋದೇ ಇಲ್ಲ. ನಾನು ಅಪೋಸಿಷನ್ ಲೀಡ್ರು, ಎಲ್ಲದಕ್ಕೂ ಕರಿಬೇಕು ನನಗೆ, ನಾನು ಕರೆಯೋದೇ ಇಲ್ಲ ನೀವು. ಇದು ದುಂಡಾವರ್ತಿ ಅನಿಸುತ್ತೆ. ಈಗ ಸೋಮಣ್ಣ ಅವ್ರ ಕಾರ್ಯಕ್ರಮಕ್ಕೂ ನೀವು ತಡೆ ಮಾಡಿರೋವಂಥದ್ದು, ತೊಂದರೆ ಕೊಟ್ಟಿರುವಂಥದ್ದು ಅದು ಒಳ್ಳೇದಲ್ಲ. ಅಂದರೆ ಇಡೀ ರಾಜ್ಯದಲ್ಲಿ ನನಗನ್ಸುತ್ತೆ ಈ ಮುಖ್ಯಮಂತ್ರಿಗಳ ಜಗಳದಲ್ಲಿ, ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಜಗಳದಲ್ಲಿ ಇನ್ನೂ ಪೋಸ್ಟಿಂಗೇ ಆಗಿಲ್ಲ. ಪೊಲೀಸ್ದು ಪೋಸ್ಟಿಂಗ್ ಆಗಬೇಕಾಯ್ತು. ಮೂರು ತಿಂಗಳಿಂದ ಪೋಸ್ಟಿಂಗ್ ಪೆಂಡಿಂಗ್ ಇದೆ. 2 ವರ್ಷಕ್ಕೊಂದ್ಸರಿ ಆಗಬೇಕು, ಪೋಸ್ಟಿಂಗೇ ಇಲ್ಲ. ಎಲ್ಲ ಅವ್ರು ಕಾಯ್ತಾ ಇದ್ದಾರೆ. ಜಗಳ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮಾಡಬೇಕಾ DK Shivakumar, home minister ಮಾಡಬೇಕಾ CM ಮಾಡಬೇಕಾ, ಈ ಮೂರರಲ್ಲೂ ಗಲಾಟೆ ಇದೆ. ರೇಟ್ಗಳು ಮಾತ್ರ ಮೇಲೆ ಹೋಗ್ತಾ ಇತ್ತು, ರೇಟ್ಗಳು ಮಾತ್ರ ಆಕಾಶಕ್ಕೆ ಓಡ್ತಾ ಐತೆ, ರೇಟ್ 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 ಅಂತ. ಇವ್ರು ಪೋಸ್ಟಿಂಗ್ ಅಂತೂ ಮಾಡಲ್ಲ, ಗಬ್ಬೆಬ್ಬರಿಸ್ಬಿಟ್ಟಿದ್ದಾರೆ ಆಳು. ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ, ಕೇಳಿ ಇವಾಗ ಯಾರು ಬೇಕಾದರೂ ಹೋಗಿ ಕೇಳಿ. ನಾ ಇದ್ದಾಗ ಹೆಂಗೆ ಪೋಸ್ಟಿಂಗ್ ಮಾಡ್ತಾಯಿದ್ರಿ, ಯಾವ ರೀತಿ ಟ್ರಾನ್ಸ್ಪರೆಂಟಾಗಿ ಮಾಡ್ತಾಯಿದ್ರಿ. ಇವ್ರದ್ದು ಏನೂ ಇಲ್ಲ ಇಲ್ಲಿ, ಏನೂ ಕಾಣಿಸ್ತಾ ಇಲ್ಲ. ಇದು ಅಕ್ಷಮ್ಯ ಅಪರಾಧ. ಪೊಲೀಸರು ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಸರ್ಕಾರ ಅಂತೂ ನಮ್ಮ ಪಾಲಿಗೆ ಸತ್ತೋಗಿದೆ.
ಕೊಪ್ಪಳದಲ್ಲಿ ಸರ್ ಮತ್ತೆ ಬ್ಯಾನರ್
ಸೋಮಣ್ಣ ಅವರು ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಅಲ್ಲಿ ಸೂರತ್ ಅಂಗಡಿ ಯಾವುದೋ ಬ್ಯಾನರ್ ಇಲ್ಲ, ಫೋಟೋ ಇಲ್ಲ ಅಂತ ಒಂದು ಕಡೆ ದಾಂಧಲೆ ಮಾಡಿದ್ದಾರೆ ಸರ್ ಗಲಾಟೆಗೆ.
ನೋಡಿ, ಅವ್ರದ್ದು ಇದೇ ಆಗೋಯ್ತು, ಕರ್ನಾಟಕ ಪೂರ್ತಿ ಅವ್ರದ್ದು ಇದೇ ಕೆಲಸ. ಕೇಂದ್ರ ಸರ್ಕಾರದ ಪ್ರೋಗ್ರಾಮ್ಸ್ ಇವತ್ತು ಮಾಡಬೇಕಾದ್ರೆ ಅದೇನು ಪ್ರೋಟೋಕಾಲ್ ಇದೆ ಅವ್ರು ಮಾಡಿರ್ತಾರೆ. ಅವರು ಇಲ್ಲಿ ಫೋಟೋ ಬ್ಯಾನರ್ ಇಲ್ಲ ಅಂದರೆ ನೀವೆಲ್ಲ ನಮ್ಮನ್ನು ಕರೆಯೋದೇ ಇಲ್ಲ. ನಾನು ಅಪೋಸಿಷನ್ ಲೀಡ್ರು, ಎಲ್ಲದಕ್ಕೂ ಕರಿಬೇಕು ನನಗೆ, ನಾನು ಕರೆಯೋದೇ ಇಲ್ಲ ನೀವು. ಇದು ದುಂಡಾವರ್ತಿ ಅನಿಸುತ್ತೆ. ಈಗ ಸೋಮಣ್ಣ ಅವ್ರ ಕಾರ್ಯಕ್ರಮಕ್ಕೂ ನೀವು ತಡೆ ಮಾಡಿರೋವಂಥದ್ದು, ತೊಂದರೆ ಕೊಟ್ಟಿರುವಂಥದ್ದು ಅದು ಒಳ್ಳೇದಲ್ಲ. ಅಂದರೆ ಇಡೀ ರಾಜ್ಯದಲ್ಲಿ ನನಗನ್ಸುತ್ತೆ ಈ ಮುಖ್ಯಮಂತ್ರಿಗಳ ಜಗಳದಲ್ಲಿ, ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಜಗಳದಲ್ಲಿ ಇನ್ನೂ ಪೋಸ್ಟಿಂಗೇ ಆಗಿಲ್ಲ. ಪೊಲೀಸ್ದು ಪೋಸ್ಟಿಂಗ್ ಆಗಬೇಕಾಯ್ತು. ಮೂರು ತಿಂಗಳಿಂದ ಪೋಸ್ಟಿಂಗ್ ಪೆಂಡಿಂಗ್ ಇದೆ. 2 ವರ್ಷಕ್ಕೊಂದ್ಸರಿ ಆಗಬೇಕು, ಪೋಸ್ಟಿಂಗೇ ಇಲ್ಲ. ಎಲ್ಲ ಅವ್ರು ಕಾಯ್ತಾ ಇದ್ದಾರೆ. ಜಗಳ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮಾಡಬೇಕಾ DK Shivakumar, home minister ಮಾಡಬೇಕಾ CM ಮಾಡಬೇಕಾ, ಈ ಮೂರರಲ್ಲೂ ಗಲಾಟೆ ಇದೆ. ರೇಟ್ಗಳು ಮಾತ್ರ ಮೇಲೆ ಹೋಗ್ತಾ ಇದೆ, ರೇಟ್ಗಳು ಮಾತ್ರ ಆಕಾಶಕ್ಕೆ ಓಡ್ತಾ ಇದೆ, ರೇಟ್ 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 ಅಂತ. ಇವ್ರು ಪೋಸ್ಟಿಂಗ್ ಅಂತೂ ಮಾಡಲ್ಲ, ಗಬ್ಬೆಬ್ಬರಿಸ್ಬಿಟ್ಟಿದ್ದಾರೆ ಆಳು. ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ, ಕೇಳಿ ಇವಾಗ ಯಾರು ಬೇಕಾದರೂ ಹೋಗಿ ಕೇಳಿ. ನಾ ಇದ್ದಾಗ ಹೆಂಗೆ ಪೋಸ್ಟಿಂಗ್ ಮಾಡ್ತಾಯಿದ್ರಿ, ಯಾವ ರೀತಿ ಟ್ರಾನ್ಸ್ಪರೆಂಟಾಗಿ ಮಾಡ್ತಾಯಿದ್ರಿ. ಇವ್ರದ್ದು ಏನೂ ಇಲ್ಲ ಇಲ್ಲಿ, ಏನೂ ಕಾಣಿಸ್ತಾ ಇಲ್ಲ. ಇದು ಅಕ್ಷಮ್ಯ ಅಪರಾಧ. ಪೊಲೀಸರು ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಸರ್ಕಾರ ಅಂತೂ ನಮ್ಮ ಪಾಲಿಗೆ ಸತ್ತೋಗಿದೆ.